ಒಂದು ಸಮಯದಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ ಅನ್ನಿಸಿಕೊಂಡಿದ್ದ ಕೋಲಾರ ಕ್ಷೇತ್ರ ಈ ಬಾರಿ ಕಾಂಗ್ರೆಸ್ನ ಕೈತಪ್ಪುತ್ತಾ ಅನ್ನುವಂತಹ ಪ್ರಶ್ನೆ ಮೂಡಿ ಬರ್ತಾ ಇದೆ. ಕೆ ಎಚ್ ಮುನಿಯಪ್ಪನವರು ಒಂದೇ ಒಂದು ಬಾರಿಯೂ ಕೂಡ ಗೌತಮ್ರ ಪರವಾಗಿ ಪ್ರಚಾರ ಕಾರ್ಯಕ್ಕೆ ಇಳಿದಿಲ್ಲ. ಈ ಮೂಲಕ ಗೌತಮ್ ರವರಿಗೂ ಕೂಡ ಒಳಗೊಳಗೆ ಭಯ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈ ಬಾರಿ ಅಭ್ಯರ್ಥಿಯಾಗಿರುವ ಕೆ ವಿ ಗೌತಮ್ಗೆ ಟೆನ್ಷನ್ ಶುರುವಾಗಿದೆ. ಇಂದು ಕೋಲಾರ ಸೇರಿದಂತೆ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳಲಿದೆ. ಆದರೆ ಇದುವರೆಗೂ ಕೂಡ ಕೈ ಅಭ್ಯರ್ಥಿ ಕೆ ವಿ ಗೌತಮ್ ಪರ ಸಚಿವ ಮುನಿಯಪ್ಪ ಅಂಡ್ ಟೀಮ್ ಪ್ರಚಾರ ಮಾಡಿಲ್ಲ. ಇದರಿಂದ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ಗೆ ಒಳಟಿನ ಭೀತಿ ಶುರುವಾಗಿದೆ. ಗೌತಮ್ ಪರ ಕೇವಲ ರಮೇಶ್ ಕುಮಾರ್ ಟೀಮ್ ಮಾತ್ರ ಪ್ರಚಾರ ಮಾಡ್ತಾ ಇದೆ. ಹೀಗಾಗಿ ಇಂದು ಗೌತಮ್ ಸುದ್ದಿಗೋಷ್ಠಿಗೆ ಕರೆದಿದ್ದಾರೆ. ಚಿಕ್ಕಬಳ್ಳಾಪುರ ಉಸ್ತುವಾರಿ ನನ್ನದು ಅಂತ ಸಚಿವ ಮುನಿಯಪ್ಪನವರು ಹೇಳಿದ್ದಾರೆ. ಇನ್ನು ಕೋಲಾರ ಕಾಂಗ್ರೆಸ್ ಅಭ್ಯರ್ಥಿಗೆ ಕೆ ವಿ ಗೌತಮ್ಗೆ K H Muniyappa and team ತಲೆನೋವಾಗಿ ಪರಿಣಮಿಸಿದ್ದಾರೆ. ಸಚಿವ ಕೆ ಎಚ್ ಮುನಿಯಪ್ಪ ನೇತೃತ್ವದಲ್ಲಿ ಇದುವರೆಗೂ ಪ್ರಚಾರಕ್ಕೆ ಬಂದಿಲ್ಲ. ಹೀಗಾಗಿ ಕೆ ವಿ ಗೌತಮ್ಗೆ ಫುಲ್ ಟೆನ್ಷನ್ ಜಾಸ್ತಿ ಆಗ್ಬಿಟ್ಟಿದೆ ಎನ್ನಲಾಗ್ತಾ ಇದೆ. ಇನ್ನು ರಮೇಶ್ ಕುಮಾರ್ ಬಣದ ನಾಯಕರೊಟ್ಟಿಗೆ ಅಭ್ಯರ್ಥಿ ಕೆ ವಿ ಗೌತಮ್ ಪ್ರಚಾರ ನಡೆಸ್ತಾ ಇದ್ದಾರೆ. ಪ್ರಚಾರಕ್ಕೆ ಬಾರದ ಮುನಿಯಪ್ಪ ಈ ಬಗ್ಗೆ ಮಾತನಾಡಿದ್ದು, ಚಿಕ್ಕಬಳ್ಳಾಪುರ ಉಸ್ತುವಾರಿ ನನಗೆ ಕೊಡ್ಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಕೋಲಾರ ಉಸ್ತುವಾರಿಯನ್ನ ಭೈರತಿ ಸುರೇಶ್ ಅವರದ್ದಾಗಿದೆ, ಹಾಗಾಗಿ ಅವರು ಅಲ್ಲಿ ನೋಡ್ಕೊಳ್ತಾರೆ ಅಂತ ಹೇಳಿದ್ದಾರೆ. ಇದೀಗ ಅಳಿಯ ಚಿಕ್ಕ ಪೆದ್ದಣ್ಣನಿಗೆ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಮುನಿಯಪ್ಪ ಮುನಿಸ್ಕೊಂಡ್ರ, ಅವ್ರಿಗೆ ಮುನಿಸಿರು ತಣ್ಣಗಾಗಿಲ್ವಾ ಅನ್ನುವಂತಹ ಚರ್ಚೆ ಶುರುವಾಗಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಡಿಕೆಶಿ ಅಂಡ್ ಟೀಮ್ ಭರ್ಜರಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿರುವ tejasvi surya ಅವರ ಬಗ್ಗೆ ವ್ಯಂಗ್ಯವಾಡಿದ್ದಾರೆ DK Shivakumar. ಅವರು tejasvi surya ಅಲ್ಲ, ಅಮಾವಾಸ್ಯೆ ಸೂರ್ಯ ಅಂತ ಅಭ್ಯರ್ಥಿಯ ಬಗ್ಗೆ ವ್ಯಂಗ್ಯ ಮಾಡಿದ್ದಾರೆ. ಭರ್ಜರಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ ಉಪಮುಖ್ಯಮಂತ್ರಿಗಳು. HSR ಲೇಔಟ್ನಲ್ಲಿ ಸಮಾವೇಶ ನಡೆಸಿ ಕಾಂಗ್ರೆಸ್ ಅಭ್ಯರ್ಥಿ Sowmya Reddy ಪರ ಪ್ರಚಾರವನ್ನ ಮಾಡಿದ್ರು. ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ಮತ್ತು ಡಿಸಿಎಂ DK Shivakumar ಸೇರಿದಂತೆ ಹಲವಾರು ಕಾಂಗ್ರೆಸ್ ನಾಯಕರು ಭರ್ಜರಿ ಮತಯಾಚನೆ ಮಾಡಿದ್ರು. ಈ ವೇಳೆ ಮಾತನಾಡಿದಂತಹ DK Shivakumar ಹಾಲಿ ಸಂಸದ ಹಾಗೂ ಬಿಜೆಪಿ ಅಭ್ಯರ್ಥಿ tejasvi surya ವಿರುದ್ಧ ಗುಡುಗಿದ್ದಾರೆ. tejasvi surya ಅಲ್ಲ, ನೀನು ಅಮಾವಾಸ್ಯೆ ಸೂರ್ಯ ಅಂತ ಡಿಕೆಶಿ ಅವರು ಟೀಕಿಸಿದ್ದಾರೆ. tejasvi surya ಅಲ್ಲ, ಅಮಾವಾಸ್ಯೆ ಸೂರ್ಯ ಅಂತ ಹೇಳೋ ಮೂಲಕ ಅವರಿಗೆ ಕುಟ್ಕುವಂತಹ ಕೆಲಸವನ್ನ ಡಿಕೆಶಿ ಮಾಡಿದ್ದಾರೆ. ಇಂದು ಖಗೋಳದಲ್ಲಿ ಅಪರೂಪದ ಘಟನೆಯೊಂದು ನಡೆಯಲಿದೆ. ಇನ್ನು ಈ ಖಗೋಳ ವಿಸ್ಮಯಕ್ಕೆ ಬೆಂಗಳೂರು ಸಾಕ್ಷಿಯಾಗಲಿದೆ. ಬೆಂಗಳೂರು, ಮಂಗಳೂರು ಮತ್ತು ಚೆನ್ನೈ ಸೇರಿದಂತೆ ಹಲವು ಭಾಗಗಳಲ್ಲಿ ಈ ಒಂದು ವಿಸ್ಮಯ ಕಾಣಿಸಿಕೊಳ್ಳಲಿದೆ. ಏನಪ್ಪ ಆ ವಿಸ್ಮಯ ಅಂತದೇನಾಗ್ತಾ ಇದೆ ಅಂತ ನೋಡೋದಾದ್ರೆ, ಬೆಂಗಳೂರಿನ ನಿವಾಸಿಗಳು ಬುಧವಾರ ಅಪರೂಪದ ಖಗೋಳ ವಿಸ್ಮಯಕ್ಕೆ ಸಾಕ್ಷಿಯಾಗಲಿದ್ದಾರೆ. ಅದು ಶೂನ್ಯ ನೆರಳು ದಿನ. ಹೌದು, ಶೂನ್ಯ ನೆರಳು ದಿನ. ಈ ದಿನ ಆಕಾಶದ ವಿಸ್ಮಯವು ಬೆಂಗಳೂರಿನ ನಿವಾಸಿಗಳ ಮೇಲೆ ನೆರಳು ನೀಡುತ್ತದೆ ಅಂತ ಗೊತ್ತಾಗಿದೆ. ಇಂದು ಮಧ್ಯಾಹ್ನ ಹನ್ನೆರಡು ಹದಿನೇಳು ಮತ್ತು ಹನ್ನೆರಡು ಇಪ್ಪತ್ತ್ ಮೂರರ ನಡುವೆ ನಗರದಲ್ಲಿ ಸಂಭವಿಸಲಿದೆ ಈ ಒಂದು ಶೂನ್ಯ ನೆರಳು ದಿನ.
ವರ್ಷಕ್ಕೆ ಎರಡು ಬಾರಿ ಈ ಒಂದು ದಿನ ಬರುತ್ತೆ. ಆ ದಿನ ಸೂರ್ಯನ ಕಿರಣಗಳು ನೇರವಾಗಿ ತಲೆಯ ಮೇಲೆ ಬೀಳುತ್ತವೆ. ಚೆನ್ನೈನಲ್ಲೂ ಕೂಡ ಖಗೋಳ ಕೌತುಕ ಉಂಟಾಗಲಿದೆ. ರಾಜ್ಯದ ಎರಡು ಕಡೆಗಳಲ್ಲಿ ಖಗೋಳ ವಿಸ್ಮಯ ನಡೆಯಲಿದೆ. ಬೆಂಗಳೂರು ಹಾಗೂ ಮಂಗಳೂರಿನಲ್ಲಿ ಶೂನ್ಯ ನೆರಳು ದಿನ ಆಚರಣೆ ಮಾಡಲು ನಾಗರಿಕರು ಸಿದ್ಧತೆಯನ್ನ ನಡೆಸಿಕೊಂಡಿದ್ದಾರೆ. ಇಂದು ಮಧ್ಯಾಹ್ನ ಹನ್ನೆರಡು ಹದಿನೆಂಟರಿಂದ ಹನ್ನೆರಡು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಶೂನ್ಯ ನೆರಳು ಸಮಯ ಇರಲಿದ್ದು, ಈ ಹೊತ್ತಲ್ಲಿ ನೆತ್ತಿಯ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳುತ್ತವೆ. ಹೀಗೆ ಬೀಳೋದ್ರಿಂದ ನಿಮ್ಮ ನೆರಳು ಭೂಮಿ ಮೇಲೆ ಕಾಣಿಸೋದೇ ಇಲ್ಲ. ಹದಿಮೂರು ಡಿಗ್ರಿ ಲ್ಯಾಟಿಟ್ಯೂಡ್ ನಲ್ಲಿ ಸೂರ್ಯ ಬರುವ ಕಾರಣಕ್ಕೆ ನೆರಳು ಕಾಣಿಸೋದಿಲ್ಲ. ಇನ್ನು ಮಂಗಳೂರಿನ ಪೆಲಿಕುಳ ಹಾಗೂ ಬೆಂಗಳೂರಿನ ಕೇಂದ್ರದ ಪ್ರದೇಶಗಳಲ್ಲಿ ಪರಿಣಾಮಕಾರಿಯಾಗಿ ಕೌತುಕ ನಡೆಯಲಿದೆ. ಜೊತೆಗೆ ಪಕ್ಕದ ಚೆನ್ನೈನಲ್ಲೂ ಕೂಡ ಇದೇ ಸಮಯದಲ್ಲಿ ನಡೆಯಲಿರುವ ಖಗೋಳ ಕೌತುಕ ಕ್ರಿಯೆ ನಡೆಯಲಿದೆ ಅಂತ ಗೊತ್ತಾಗಿದೆ.